ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ಒಂದು ವಿಚಾರ, ನಕ್ಷತ್ರಗಳು, ಗ್ರಹಗಳು ಹಾಗೂ ತರಂಗಾಂತರಗಳು ನಮ್ಮ ಮೇಲೆ ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡ್ತವೆ, ಹಾಗೆ ನಮ್ಮ ಒಳಗೆ ತರಂಗಾಂತರಗಳನ್ನು ನಾವು ಸರಿಪಡಿಸಿಕೊಳ್ಳುವುದರ ಮುಖಾಂತರ ಯಾವ ರೀತಿಯಾಗಿ ಹಲವಾರು ದೋಷಗಳನ್ನು, ಹಲವಾರು ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು ಅಂತ ಹೇಳುವಂಥ ವಿಚಾರವನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಳೋಣ. ನೋಡಿ ವೀಕ್ಷಕರೇ, ಪ್ರತಿ ರಾಶಿಗೂ, ಪ್ರತಿ ಗ್ರಹಕ್ಕೂ, ಪ್ರತಿ ನಕ್ಷತ್ರಕ್ಕೂ ಒಂದೊಂದು ತರಂಗಾಂತರ ಅಂತ ಹೇಳುವಂಥ ವಿಚಾರ ಇರ್ತದೆ. ಹಾಗೆ ಪ್ರತಿಯೊಂದು ವಸ್ತುಗಳು ಕೂಡ, ಕಲ್ಲಿರಲಿ, ಮಣ್ಣಿರಲಿ, ನಾವು ತಿನ್ನುವಂತಹ ಹಣ್ಣು ಹಂಪಲುಗಳಿರಲಿ, ಇದನ್ನು ನಾವು ಗ್ರಹಗಳ ಅಂಶಗಳು ಅಂತ ಹೇಳ್ತೇವೆ. ಯಾಕೆ ಅಂತ ಹೇಳಿದರೆ ಬಣ್ಣ, ಹಾಗೆ ಅದರ ರೂಪ, ಹಾಗೆ ಅದರಲ್ಲಿರುವಂಥ ತರಂಗಾಂತರಗಳು, ಇದು ಗ್ರಹಗಳ ಒಂದು ಅಂಶ ಅಂತ ಹೇಳುವಂಥ ಒಂದು ವಿಚಾರ ನಮ್ಮ ಗಮನಕ್ಕೆ ಬರ್ತದೆ. ಅದೇ ರೀತಿ ನೀವು ಕಾಮನ ಬಿಲ್ಲನ್ನು ನೋಡಿದಾಗ 7 ಬಣ್ಣಗಳು ನಿಮಗೆ ಕಂಡು ಬರ್ತದೆ. ಅದೇ ರೀತಿಯ ಬಣ್ಣಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಅದೇ ರೀತಿ ಶಬ್ದಗಳು ಕೂಡ. ಹಾಗಾಗಿ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರವನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಾಗ ನಮ್ಮ ದೇಹದಲ್ಲಿ ಇರುವಂತಹ ಮುಖ್ಯವಾದ ಪ್ರಮುಖವಾದ 7 ಚಕ್ರಗಳು, ಹಾಗೆ ಆ ಚಕ್ರಗಳಿಗೆ ಇರುವಂತಹ ತರಂಗಾಂತರಗಳು, ರಾಶಿಗೆ ಇರುವಂತಹ ತರಂಗಾಂತರಗಳು, ನಕ್ಷತ್ರಗಳಿಂದ ಬರುವಂತಹ ತರಂಗಾಂತರಗಳು, ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡಾಗ ಯಾವ ತರಂಗಾಂತರ ನಮಗೆ ಬೇಕು, ಯಾವ ತರಂಗಾಂತರ ಚೆನ್ನಾಗಿ ಕೆಲಸ ಮಾಡ್ತದೆ ಅಂತ ಹೇಳುವುದನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಹಲವಾರು ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬೋದು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ಋಷಿಗಳು ಮುನಿಗಳು ಬಹಳಷ್ಟು ಮಂತ್ರಗಳನ್ನು ನಮಗೆ ಕೊಟ್ಟಿದ್ದಾರೆ. ಈ ಮಂತ್ರಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಹೇಳುವ ಒಂದು ಉದಾಹರಣೆ ನಾನು ನಿಮಗೆ ಕೊಡ್ತೇನೆ. ಓಂ ನಮಃ ಶಿವಾಯ ಅಂತ ಹೇಳುವಂಥ ಒಂದು ಮಂತ್ರ ಇದೆ. ಈ ಮಂತ್ರ ನಮ್ಮ ಸುತ್ತಲಿನ ಪಂಚಭೂತಗಳನ್ನು ಸರಿಪಡಿಸುವಂತಹ ಒಂದು ಶಕ್ತಿಯನ್ನು ಹೊಂದಿರುತ್ತದೆ. ಹಾಗೆ ಈ ಮಂತ್ರಗಳನ್ನು ಎಷ್ಟು ಬಾರಿ ಉಚ್ಚಾರಣೆ ಮಾಡಿದರೆ ಏನು ಆಗ್ತದೆ ಅಂತ ಹೇಳುವ ವಿಚಾರ ಹಲವು ಜನರಿಗೆ ಗೊತ್ತಿಲ್ಲ. ನೋಡಿ, ಈ ಓಂ ನಮಃ ಶಿವಾಯ ಅಂತ ಹೇಳುವ ಮಂತ್ರವನ್ನು 108 ಬಾರಿ ಪಠನೆ ಮಾಡಿದರೆ ಸಾಧಾರಣ 1 ಮೀಟರ್ ದೂರಕ್ಕೆ ಇದು ವಾತಾವರಣವನ್ನು ನಿಮ್ಮ ಸುತ್ತ ಒಂದು ಕವಚವನ್ನು ನಿರ್ಮಾಣ ಮಾಡ್ತದೆ.
ಅದು 1 ಮೀಟರ್ ದೂರಕ್ಕೆ ನಿಮ್ಮಲ್ಲಿ ಪಂಚಭೂತಗಳಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ, ಪಂಚಭೂತಗಳಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅದನ್ನು ನಿವಾರಣೆ ಮಾಡುವಂಥ ಸಾಮರ್ಥ್ಯವನ್ನು ಆ 108 ಬಾರಿ ಪಠನೆ ಮಾಡಿದಾಗ ಅದಕ್ಕೆ ಒಂದು ಶಕ್ತಿ ಅಂತ ಬರ್ತದೆ. ಅದೇ ರೀತಿ ಕೆಲವು ಮಂತ್ರಗಳನ್ನು ಎಷ್ಟು ಬಾರಿ ಜಪಿಸಿದಾಗ ಏನಾಗ್ತದೆ ಅಂತ ಹೇಳುವ ವಿಚಾರ ನಮ್ಮ ಋಷಿಮುನಿಗಳಿಗೆ ಗೊತ್ತಿತ್ತು. ಹಾಗೆ ಈಗ ಗಾಯತ್ರಿ ಮಂತ್ರವಿರಲಿ ಅಥವಾ ಮೃತ್ಯುಂಜಯ ಮಂತ್ರವಿರಲಿ, ಇದನ್ನು ಎಷ್ಟು ಬಾರಿ ಪಠನೆ ಮಾಡಬೇಕು, ಯಾವ ದೋಷ ನಿವಾರಣೆಗೆ ಎಷ್ಟು ಬಾರಿ ಪಠನೆ ಮಾಡಬೇಕು ಅಂತ ಹೇಳುವಂಥ ವಿಚಾರಗಳು ಕರ್ಮ ವಿಪಾಕ ಸಂಹಿತೆಯಲ್ಲಿ ಬಹಳಷ್ಟು ಒಂದು ವಿವರವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಮಂತ್ರಗಳು ಅಂದರೆ ಫ್ರೀಕ್ವೆನ್ಸಿ ಅಥವಾ ಮಂತ್ರಗಳು, ಯಾವ ಮಂತ್ರಗಳನ್ನು ಋಷಿ ಮುನಿಗಳು ಆವಿಷ್ಕಾರ ಮಾಡಿರ್ತಾರೋ ಅಥವಾ ಅವರಿಗೆ ಗೋಚರವಾಗಿರ್ತದೋ ಅದು ಬಹಳಷ್ಟು ನಮ್ಮ ಜೀವನದಲ್ಲಿ ಪ್ರಭಾವವನ್ನು ಬೀರುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ನಾವು ಇದರ ಒಂದು ಒಳಾರ್ಥವನ್ನು ಅಥವಾ ಇದರ ಉಪಯೋಗವನ್ನು ನಾವು ಕಂಡುಕೊಂಡಾಗ, ಇದನ್ನು ನಾವು ಪ್ರಯತ್ನಪಟ್ಟು ಮಾಡಿದಾಗ ಇದು ಖಂಡಿತವಾಗಿ ನಮ್ಮ ಜೀವನದಲ್ಲಿ ರಿಸಲ್ಟನ್ನು ಕೊಡುತ್ತದೆ. ಹಾಗಾಗಿ ಒಂದು ಇವತ್ತು ಬಹಳಷ್ಟು ಆಧುನಿಕವಾದಂತಹ ಸಮಾಜ, ಹಾಗೆ ಯಾರಿಗೂ ಮಂತ್ರೋಚ್ಚಾರಣೆ ಮಾಡುವಂಥ ಒಂದು ಸಮಯಗಳು, ಸಂದರ್ಭಗಳು ಇರುವುದಿಲ್ಲ. ತುಂಬ ಜನರು ಕಷ್ಟಪಡ್ತಾರೆ. ಹಗಲು ಅಂದರೆ ದುಡಿಮೆ ಮಾಡುವಂಥದ್ದು, ಇದರ ಮಧ್ಯದಲ್ಲಿ ಈ ಮಂತ್ರ ಉಚ್ಚಾರಣೆಗೆ ಎಲ್ಲ ಸಮಯ ಸಂದರ್ಭ ಸಾಕಾಗುವುದಿಲ್ಲ. ಆದ ಕಾರಣ ಈ ಫ್ರೀಕ್ವೆನ್ಸಿಗಳನ್ನು ನಾವು ಸಂಗೀತದ ಮುಖಾಂತರ ಅಥವಾ ಶಬ್ದಗಳ ಮುಖಾಂತರ ಜೋಡಣೆ ಮಾಡಿದಾಗ, ಅದನ್ನು ನೀವು ಕೇಳಿದಾಗ, ರಾತ್ರಿ ಮಲಗುವಾಗ, ಬೆಳಿಗ್ಗೆ ಏಳುವಾಗ ಇದನ್ನು ಕೇಳಿದಾಗ ನಿಮ್ಮ ದೇಹದ ಒಳಗೆ ಪರಿವರ್ತನೆ ಆಗ್ತದೆ. ಅದು ಮಂತ್ರದಷ್ಟೇ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತದೆ. ಈಗ ಉದಾಹರಣೆಗೆ ಮೂಲಾಧಾರದ ಚಕ್ರದ ಒಂದು ತರಂಗಾಂತರ, ಒಂದು ಫ್ರೀಕ್ವೆನ್ಸಿ ಅಂದರೆ 396 ಹರ್ಟ್ಸ್. ಅದೇ ರೀತಿ ಸ್ವಾಧಿಷ್ಠಾನ ಚಕ್ರದ ಒಂದು ಫ್ರೀಕ್ವೆನ್ಸಿ 417 ಹರ್ಟ್ಸ್. ಅದೇ ರೀತಿ ಮಣಿಪುರ ಚಕ್ರದ ಒಂದು ಫ್ರೀಕ್ವೆನ್ಸಿ 528 ಹರ್ಟ್ಸ್. ಹಾರ್ಟ್ ಚಕ್ರ ಅಂದರೆ ಹೃದಯ ಚಕ್ರದ್ದು 639 ಹರ್ಟ್ಸ್. ವಿಶುದ್ಧಿ ಚಕ್ರದ್ದು 741 ಹರ್ಟ್ಸ್. ಆಜ್ಞಾ ಚಕ್ರದ್ದು 852 ಹರ್ಟ್ಸ್. ಹಾಗೆ ಸಹಸ್ರಾರ ಚಕ್ರದ ಒಂದು ಫ್ರೀಕ್ವೆನ್ಸಿ 963 ಹರ್ಟ್ಸ್. ಹಾಗೆ ನಮ್ಮ ದೇಹದಲ್ಲಿ ಬಹಳಷ್ಟು ಒಂದು ಪ್ರಭಾವಶಾಲಿಯಾದಂತಹ ಚಕ್ರ ಅಂತ ಹೇಳಿದರೆ ಸಹಸ್ರಾರ ಚಕ್ರ. ಸಹಸ್ರಾರ ಚಕ್ರ ಅಂತ ಹೇಳಿದರೆ ಚಂದ್ರನನ್ನು ಸೂಚಿಸ್ತದೆ, ನಮ್ಮ ಜಾತಕದಲ್ಲಿರುವ ಚಂದ್ರ.
ಚಂದ್ರಮ ಮನಸ್ಸೋ ಜಾತಃ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಮನಸ್ಸು ಎಷ್ಟು ಗಟ್ಟಿಯಾಗಿರ್ತದೋ ಅಷ್ಟು ಒಳ್ಳೆಯ ಜಾತಕವಾಗಿರ್ತದೆ. ಜಾತಕದಲ್ಲಿ ಯಾವತ್ತು ಚಂದ್ರ ನೀಚನಾಗಿರ್ತಾನೋ ಆವತ್ತು ಜಾತಕ ಬಹಳಷ್ಟು ಕೆಟ್ಟ ರಿಸಲ್ಟನ್ನು ಕೊಡ್ತದೆ ಅಂತೇಳಿ ನಂಬಲಾಗ್ತದೆ. ಅಂದರೆ ಇವತ್ತು ವೈಜ್ಞಾನಿಕವಾಗಿ ಕೂಡ 80% ಸಮಸ್ಯೆಗಳು ಬರುವಂಥದ್ದು ಮನಸ್ಸಿನಿಂದ ಅಂತ ಹೇಳುವ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಈ ಸಹಸ್ರಾರ ಚಕ್ರ ಅಂದರೆ ರುದ್ರ ಗ್ರಂಥಿ ಅಂತ ಏನು ಹೇಳ್ತೇವೆ ನಾವು, ಈ ರುದ್ರ ಗ್ರಂಥಿಗೆ ರುದ್ರನ ಮಂತ್ರಗಳು ಬಹಳಷ್ಟು ಪ್ರಯೋಜನಕಾರಿಯಾಗ್ತದೆ. ಹಾಗೆ ರುದ್ರವನ್ನು ಹೇಳಿದಾಗ ಅಥವಾ ರುದ್ರನ ಮಂತ್ರಗಳನ್ನು ಹೇಳಿದಾಗ ಅಥವಾ ರುದ್ರ ಹೋಮವನ್ನು ಮಾಡಿದಾಗ ಈ ಮನಸ್ಸು ಬಹಳಷ್ಟು ಗಟ್ಟಿಯಾಗ್ತಾ ಹೋಗ್ತದೆ ಅಥವಾ ಮನಸ್ಸು ಬಹಳಷ್ಟು ಶುದ್ಧವಾಗ್ತಾ ಹೋಗ್ತದೆ. ಇದನ್ನು ನಮಗೆ ಋಷಿ ಮುನಿಗಳು ಹಿಂದಿನ ಕಾಲದಲ್ಲಿ ಹೇಳಿದರು. ಆದರೆ ಇವತ್ತು ನೋಡಿ, ಜನರು ಬಹಳಷ್ಟು ಕಷ್ಟಪಡ್ತಾರೆ, ಹೆಚ್ಚಿನವರು ಮಾನಸಿಕವಾಗಿ ತುಂಬ ಕಷ್ಟಪಡ್ತಾರೆ. ಆದರೆ ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವರು ಆಸ್ಪತ್ರೆಗೆ ಹೋಗುವಂಥದ್ದು, ದುಡ್ಡು ಖರ್ಚು ಮಾಡುವಂಥದ್ದು ಏನೇನೋ ಮಾಡ್ತಾ ಇರ್ತಾರೆ. ಆದರೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಬಹಳ ಕಷ್ಟವಾಗ್ತದೆ. ಆದ ಕಾರಣ ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಸರಿಯಾದ ತರಂಗಾಂತರಗಳಿಗೆ ನಿಮ್ಮ ದೇಹವನ್ನು ಟ್ಯೂನ್ ಮಾಡುವುದರ ಮುಖಾಂತರ ನೀವು ಅದನ್ನು ಸರಿಪಡಿಸಿಕೊಳ್ಳಬಹುದು. ಹಾಗೆ ಯಾವ ಚಕ್ರದಲ್ಲಿ ಯಾವ ದೋಷವಿದ್ದರೆ ಅಥವಾ ನಿಮ್ಮ ದೇಹದಲ್ಲಿ ಯಾವ ಫ್ರೀಕ್ವೆನ್ಸಿ ವೀಕ್ ಆಗಿದ್ದರೆ ಯಾವ ರೀತಿಯ ತೊಂದರೆಗಳು ಬರ್ತದೆ ಅಂತ ಹೇಳೋದು ಕೂಡ ನಮಗೆ ಇಲ್ಲಿ ಗೋಚರವಾಗ್ತದೆ. ಉದಾಹರಣೆಗೆ ಮೂಲಾಧಾರ ಚಕ್ರವನ್ನು ತೆಗೆದುಕೊಂಡಾಗ, ಈಗ ಯಾರದೇ ಜಾತಕದಲ್ಲಿ ಮೂಲಾಧಾರ ಚಕ್ರ ವೀಕ್ ಆಗಿದ್ದಲ್ಲಿ ಅವರಿಗೆ ಆಕರ್ಷಣೆಯ ಸಮಸ್ಯೆ ಬರ್ತದೆ. ಆಕರ್ಷಣೆಯ ಸಮಸ್ಯೆ ಅಂದರೆ ವಿವಾಹ ಆಗದೇ ಇರುವಂಥದ್ದು, ಕೆಲಸ ಕಳೆದುಕೊಳ್ಳುವಂಥದ್ದು, ಹಣಕಾಸಿನ ಸಮಸ್ಯೆಗಳು, ಇದನ್ನೆಲ್ಲ ನಾವು ಆಕರ್ಷಣೆ ಅಂತ ಹೇಳ್ತೇವೆ. ಈಗ ಗುರುತ್ವಾಕರ್ಷಣೆ ಅಂತ ಹೇಳಿದರೆ ಅದು ಭೂಮಿಗೆ ಸಂಬಂಧಪಟ್ಟದ್ದು. ಹಾಗೆ ಮೂಲಾಧಾರ ಚಕ್ರ ನಾವು ಯಾವತ್ತು ಭೂಮಿಯ ಸಂಪರ್ಕವನ್ನು ಇಟ್ಟುಕೊಳ್ಳುವುದಿಲ್ವೋ ಅಥವಾ ಭೂತತ್ವದ ಸಂಪರ್ಕವನ್ನು ಇಟ್ಟುಕೊಳ್ಳುವುದಿಲ್ವೋ ಆವಾಗ ನಮಗೆ ಮೂಲಾಧಾರ ಚಕ್ರದ ಫ್ರೀಕ್ವೆನ್ಸಿಯಲ್ಲಿ, ತರಂಗಾಂತರಗಳಲ್ಲಿ ಬಹಳಷ್ಟು ತೊಂದರೆಗಳು ಕಂಡುಬರುತ್ತದೆ. ಹೀಗೆ ಕಂಡು ಬಂದಾಗ ಮೂಲಾಧಾರ ಚಕ್ರದ ಫ್ರೀಕ್ವೆನ್ಸಿಯನ್ನು ಟ್ಯೂನ್ ಮಾಡಿಕೊಳ್ಳುವುದರ ಮುಖಾಂತರ ನಿಮ್ಮಲ್ಲಿ ಆಕರ್ಷಣೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಅಂದರೆ ವಿವಾಹವಾಗದವರು ಅಥವಾ ಹಣಕಾಸಿನ ತೊಂದರೆ ಇರುವುದು, ಉದ್ಯೋಗ ಇಲ್ಲದವರು ಮೂಲಾಧಾರ ಚಕ್ರ ಸಾಧನೆಯಿಂದ ಅದನ್ನು ಸರಿಪಡಿಸಿಕೊಳ್ಳಬಹುದು. ಅದೇ ರೀತಿ ಕ್ರಿಯೇಟಿವಿಟಿ, ಹೊಸ ಹೊಸ ವಿಚಾರಗಳನ್ನು ಆಲೋಚನೆ ಮಾಡುವಂಥದ್ದು, ಹೊಸ ಹೊಸ ವಿಚಾರಗಳಿಗೆ ಹೋಗುವಂಥದ್ದು, ಇಂಥ ಸಂದರ್ಭದಲ್ಲಿ ಕ್ರಿಯೇಟಿವ್ ಥಿಂಗ್ಸ್ ಅಂತ ಹೇಳ್ತೇವೆ. ಅದಕ್ಕೆ ಸ್ವಾಧಿಷ್ಠಾನ ಚಕ್ರ ತುಂಬ ಪ್ರಾಮುಖ್ಯ. ಈ ಸ್ವಾಧಿಷ್ಠಾನ ಚಕ್ರದಲ್ಲಿ ಸರಸ್ವತಿಯ ವಾಸವಾಗಿರ್ತದೆ ಅಂತ ಹೇಳ್ತಾರೆ. ಹಾಗೆ ಸ್ವಾಧಿಷ್ಠಾನ ಚಕ್ರವನ್ನು ಸರಿಪಡಿಸಿಕೊಳ್ಳುವುದರ ಮುಖಾಂತರ ಈಗ ಮಕ್ಕಳಿಗೆ ವಿದ್ಯಾಭ್ಯಾಸವಿರ್ಬೋದು, ಅವು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಿರುವಂಥದ್ದು ಅಥವಾ ಏನೋ ಹೊಸ ವಿಚಾರ ಶುರು ಮಾಡಬೇಕು ಅಂತ ಇರುವಂಥದ್ದು, ಅಂಥ ಸಂದರ್ಭದಲ್ಲಿ ಸ್ವಾಧಿಷ್ಠಾನ ಚಕ್ರ ಬಲಯುತವಾಗಿರಬೇಕಾಗ್ತದೆ. ಒಂದು ವೇಳೆ ಸ್ವಾಧಿಷ್ಠಾನ ಚಕ್ರ ಬಲಹೀನವಾಗಿದ್ದಲ್ಲಿ ಕ್ರಿಯೇಟಿವಿಟಿ ಅಥವಾ ಹೊಸ ವಿಚಾರಗಳಲ್ಲಿ ಸಕ್ಸಸ್ ಸಿಗುವಂಥದ್ದು ತುಂಬ ಕಷ್ಟ. ಹಾಗಾಗಿ ಸ್ವಾಧಿಷ್ಠಾನ ಚಕ್ರವನ್ನು ಸರಿಪಡಿಸಿಕೊಳ್ಳುವುದರ ಮುಖಾಂತರ ಈ ಕ್ರಿಯೇಟಿವಿಟಿಯ ವಿಚಾರಗಳನ್ನು, ಹೊಸ ವಿಚಾರಗಳನ್ನು ನಾವು ಸರಿಪಡಿಸಿಕೊಳ್ಳಬಹುದು. ಅದೇ ರೀತಿ ಮಣಿಪುರ ಚಕ್ರ, ದೇಹದಲ್ಲಿ ರಕ್ತದ ಸಮಸ್ಯೆ, ಜೀರ್ಣದ ಸಮಸ್ಯೆ ಅಥವಾ ಒಂದು ಆತ್ಮಗೌರವದ ಸಮಸ್ಯೆ ಅಥವಾ ಒಂದು ಸಮಾಜದಲ್ಲಿ ಗೌರವದ ಸಮಸ್ಯೆ ಬಂದಾಗ ಅದರ ಅರ್ಥ ಮಣಿಪುರ ಚಕ್ರ ತುಂಬ ವೀಕ್ ಆಗಿದೆ ಅಂತ ಅರ್ಥ. ಅದನ್ನು ಮಣಿಪುರ ಚಕ್ರವನ್ನು ಸರಿಪಡಿಸಿಕೊಳ್ಳುವುದರ ಮುಖಾಂತರ ಸರಿ ಮಾಡಿಕೊಳ್ಳಬಹುದು. ಹಾಗೆ ರಿಲೇಷನ್ಶಿಪ್ ಇಶ್ಯೂಸ್ ಅಂದರೆ ಒಂದು ಇನ್ನೊಬ್ಬರನ್ನು ಇನ್ನೊಬ್ಬರಲ್ಲಿ ದ್ವೇಷ, ಇನ್ನೊಬ್ಬರಲ್ಲಿ ಅಸೂಯೆ, ಒಂದು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಇಂಥದ್ದು ಬರುವಂಥದ್ದು ನಮ್ಮ ದೇಹದಲ್ಲಿ ಯಾವಾಗ ಹೃದಯ ಚಕ್ರ ವೀಕ್ ಆಗ್ತದೋ ಆವಾಗ ಇಂಥ ಸಮಸ್ಯೆಗಳು ಬರ್ತದೆ. ಆ ಫ್ರೀಕ್ವೆನ್ಸಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಟ್ಯೂನ್ ಮಾಡುವುದರ ಮುಖಾಂತರ ಹೃದಯ ಚಕ್ರದ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ನಿಮ್ಮ ರಿಲೇಷನ್ಶಿಪ್ ಇರಲಿ ಅಥವಾ ಆತ್ಮಗೌರವದ ಸಮಸ್ಯೆ ಇರಲಿ ಅದನ್ನು ಬಗೆಹರಿಸಿಕೊಳ್ಳಬಹುದು. ಅದೇ ರೀತಿ ನಾವು ಮಾತಾಡುವಂತಹ ಮಾತು ಅಥವಾ ನಮಗೆ ನಮ್ಮ ಡಿಸಿಷನ್ಗಳಲ್ಲಿ ತೊಂದರೆ ಬರುವಂಥದ್ದು, ನಮ್ಮ ಕೆಲವು ವಿಚಾರಗಳಲ್ಲಿ ಮಾತುಕತೆಯಲ್ಲಿ ಅಥವಾ ಕೆಟ್ಟ ಮಾತಾಡುವಂಥದ್ದು, ಇಂಥದ್ರಿಂದ ಬರುವಂಥ ದೋಷಗಳು ವಿಶುದ್ಧಿ ಚಕ್ರವನ್ನು ಟ್ಯೂನ್ ಮಾಡುವುದರ ಮುಖಾಂತರ ನಾವು ಬಗೆಹರಿಸಿಕೊಳ್ಬೋದು. ನಮ್ಮ ಮಾತನ್ನು ಇನ್ನೊಬ್ಬರು ಕೇಳುವುದಿಲ್ಲ, ನಮ್ಮ ಮಾತಿಗೊಂದು ಗೌರವ ಇರುವುದಿಲ್ಲ ಅಂಥ ಸಂದರ್ಭಗಳು ವಿಶುದ್ಧಿ ಚಕ್ರ ವೀಕದಲ್ಲಿ ಬರ್ತದೆ. ಆವಾಗ ವಿಶುದ್ಧಿ ಚಕ್ರವನ್ನು ಸರಿಪಡಿಸಿಕೊಂಡು ಅದನ್ನು ಸರಿಪಡಿಸಿಕೊಳ್ಬೋದು. ಹಾಗೆ ಆಜ್ಞಾಚಕ್ರ, ನಾವು ಮಾಡುವಂತಹ ಡಿಸಿಷನ್ಗಳು, ನಾವು ಮಾಡುವಂತಹ ಕೆಲವು ನಿರ್ಣಯಗಳು ತಪ್ಪಾಗುವಂಥದ್ದು, ಹಲವು ವಿಚಾರಗಳು ನಮಗೆ ಗೋಚರವಾಗದೇ ಇರುವಂಥದ್ದು, ಇದು ಆಜ್ಞಾಚಕ್ರ ವೀಕದಲ್ಲಿ ಇಂಥ ಸಮಸ್ಯೆಗಳು ಬರ್ತದೆ. ಆಜ್ಞಾಚಕ್ರವನ್ನು ಸರಿಪಡಿಸುವುದರ ಮುಖಾಂತರ ಇಂತಹ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಳ್ಬೋದು. ಹಾಗೆ ಸಹಸ್ರಾರ ಚಕ್ರ, ಫೋಬಿಯಾ ಅಥವಾ ಕೆಟ್ಟ ಕನಸುಗಳು ಬೀಳುವಂಥದ್ದು ಅಥವಾ ಹೆದರಿಕೆ ಆಗುವಂಥದ್ದು, ಭಯ ಆಗುವಂಥದ್ದು, ಇನ್ನು ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗದೇ ಇರುವಂಥದ್ದು, ಈ ಯಾವಾಗ ನಮ್ಮ ಸಹಸ್ರಾರ ಚಕ್ರ ಬ್ಲಾಕ್ ಆಗ್ತದೋ ಅಥವಾ ವೀಕ್ ಆಗ್ತದೋ ಅಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆಗಳು ಬರ್ತದೆ. ಈ ಚಕ್ರವನ್ನು ಸರಿಪಡಿಸಿಕೊಳ್ಳುವುದರ ಮುಖಾಂತರ ಫೋಬಿಯಾದಿಂದ ಹೊರಗೆ ಬರುವಂಥದ್ದು ಅಥವಾ ಆರೋಗ್ಯ ಸಮಸ್ಯೆಗಳಿಂದ ಹೊರಗೆ ಬರುವಂಥದ್ದು ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಸಹಸ್ರಾರ ಚಕ್ರವನ್ನು ಸರಿಪಡಿಸಿಕೊಂಡಾಗ ಅದು ಸರಿ ಹೋಗುವಂಥದ್ದು. ಯಾಕೆ ಅಂತ ಹೇಳಿದರೆ ಸಹಸ್ರಾರ ಚಕ್ರ ಅಂತ ಇದ್ದರೆ ಆ್ಯಂಟೆನ ಇದ್ದಾಗೆ ಅದು ಫ್ರೀಕ್ವೆನ್ಸಿಯನ್ನು ರಿಸೀವ್ ಮಾಡ್ತಾ ಇರ್ತದೆ ಹಾಗೂ ಫ್ರೀಕ್ವೆನ್ಸಿಯನ್ನು ಹೊರಗೆ ಕಳಿಸ್ತಾ ಇರ್ತದೆ. ಅದರಿಂದಾಗಿ ನಮ್ಮಲ್ಲಿ ಬೇರೆ ಬೇರೆ ಫ್ರೀಕ್ವೆನ್ಸಿಗಳ ತರಂಗಾಂತರಗಳ ಆಕರ್ಷಣೆ ಹಾಗೂ ಅದರಿಂದ ವಿಮುಖವಾಗುವಂತಹ ಒಂದು ಸೂಚನೆಗಳನ್ನು ಆ ಸಹಸ್ರಾರ ಚಕ್ರ ಕೊಡ್ತದೆ. ಹಾಗಾಗಿ ಜ್ಯೋತಿಷ್ಯ ನಾವು ನೋಡಿದಾಗ ಯಾವ ಸಂದರ್ಭದಲ್ಲಿ ಅಥವಾ ದಶೆಗಳ ಸಂದರ್ಭದಲ್ಲಿ ನೋಡಿ, ದಶೆಗಳು ಅಂತ ಹೇಳಿದರೆ ಆ ದಶೆಗಳಲ್ಲಿ ಒಂದೊಂದು ದಶೆಗಳಲ್ಲಿ ಒಂದೊಂದು ಫ್ರೀಕ್ವೆನ್ಸಿ ಲೆವೆಲ್ಗಳಿರ್ತದೆ, ನಮ್ಮ ದೇಹದಕ್ಕೆ ಟ್ಯೂನ್ ಆಗ್ತದೆ. ಆ ಟ್ಯೂನ್ ಆಗುವ ಸಂದರ್ಭದಲ್ಲಿ ಪ್ರಾರಬ್ಧ ದಶೆಗಳಾದರೆ ಹೆಚ್ಚಾಗಿ ಋಣಾತ್ಮಕ ಎನರ್ಜಿಗಳು ನಮ್ಮಲ್ಲಿ ರಿಸೀವ್ ಆಗ್ತದೆ. ಅದೇ ರೀತಿ ಒಳ್ಳೆಯ ದಶೆಗಳಾದರೆ ನಮ್ಮಲ್ಲಿ ಧನಾತ್ಮಕ ಎನರ್ಜಿಗಳು ರಿಸೀವ್ ಆಗ್ತದೆ. ಹೀಗೆ ರಿಸೀವ್ ಆದಾಗ ನಮಗೆ ಸಂತೋಷಗಳು ಅಥವಾ ದುಃಖಗಳು, ಕಷ್ಟಗಳು ಇದೆಲ್ಲ ಬರುವಂತಹ ಒಂದು ಅನುಭವ ಇರ್ತದೆ. ಅದನ್ನು ಸರಿಪಡಿಸಿಕೊಳ್ಳಬೇಕಾದರೆ ನಾವು ಯಾವ ಚಕ್ರವನ್ನು ಯಾವ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿಕೊಳ್ಳಬೇಕು, ಯಾವ ಮಂತ್ರಗಳನ್ನು ಜಪಿಸಬೇಕು, ಇದನ್ನೆಲ್ಲ ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿರ್ತೇವೆ. ಹಾಗಾಗಿ ಇದನ್ನು ಮಾಡುವುದರ ಮುಖಾಂತರ ನೀವು ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗೆ ಜ್ಯೋತಿಷ್ಯವನ್ನು ತುಂಬ ವೈಜ್ಞಾನಿಕವಾಗಿ ಈ ಫ್ರೀಕ್ವೆನ್ಸಿ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಸರ್ವತೋಭದ್ರ ಚಕ್ರ ಅಂತ ಹೇಳುವಂಥ ಒಂದು ವೈಜ್ಞಾನಿಕವಾದಂತಹ ಕೋರ್ಸನ್ನು ನಾವು ನಡೆಸ್ತಾ ಇದ್ದೇವೆ. ಇಂಟ್ರೆಸ್ಟ್ ಅಥವಾ ಯಾರಾದರೂ ಅಭಿರುಚಿ ಇರುವವರು ನಮ್ಮಲ್ಲಿ ಸರ್ವತೋಭದ್ರ ಚಕ್ರ ಹಾಗೂ ಫ್ರೀಕ್ವೆನ್ಸಿ ಯಾವ ರೀತಿ ನಿಮ್ಮ ದೇಹದ ಮೇಲೆ ಕೆಲಸ ಮಾಡುತ್ತದೆ, ಯಾವ ಫ್ರೀಕ್ವೆನ್ಸಿಯಲ್ಲಿ ನೀವು ದೇಹವನ್ನು ಟ್ಯೂನ್ ಮಾಡಿಕೊಳ್ಳಬಹುದು, ಪರಿಹಾರಗಳನ್ನು ಕಂಡುಕೊಳ್ಳಬಹುದು, ಇವತ್ತಿನ ಆಧುನಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾವ ರೀತಿಯಲ್ಲಿ ಜ್ಯೋತಿಷ್ಯವನ್ನು ಉಪಯೋಗ ಮಾಡಿಕೊಳ್ಳಬಹುದು ಅಂತ ಹೇಳುವ ವಿಚಾರವನ್ನು ನೀವು ನಮ್ಮಲ್ಲಿ ಕಲಿಬಹುದು. ಧನ್ಯವಾದಗಳು.